ರವಿ, ದಿನಾ ಈ ತರ ಕಾಲೇಜ್ಗೆ ಚಕ್ಕರ್ ಆಗ್ತಿದೀವಲ್ಲ, ಈ ಸಲ ಪರೀಕ್ಷೆ ಇಷ್ಟನಾ?
ಇಲ್ಲಿ ಇಷ್ಟೊಂದಿರುವಾಗ ಇಷ್ಟನ ಅಂತೀರ? ನಾನು ಅಟೆಂಡ್ ಮಾಡ್ಬೇಕಾಗಿರೋದು ಆ ಕಾಲೇಜಲ್ಲ.
ಮತ್ತೆ
ಲೈಫ್ ಅನ್ನೋ ಕಾಲೇಜ್, ಲವ್ ಅನ್ನೋ ಪರೀಕ್ಷೆ, ಅಲ್ಲಿಗೆ ಪಾಸ್ ಆದ್ರೆ ಸಾಕಪ್ಪ.
ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ, ಇದು ಎಷ್ಟು ಸಾರಿ ಹಾಡಿದರು ಚೆನ್ನ.
ಅಲ್ಲಿ ಪ್ರಿನ್ಸಿಪಲ್ಲು, ಲೆಕ್ಚರರ್ಸು ಯಾರು ಇರಲ್ವಾ?
ಯಾರು ಇಲ್ಲ, ನಾವಿಬ್ರೆ.
ಏಯ್, ನೀನ್ ಮಾಡಿರೋ ಘನ ಕಾರ್ಯಕ್ಕೆ ನಮ್ ಸಪೋರ್ಟ್ ಬೇರೆ ಬೇಕಾ? ಯಾರನ್ ಕೇಳಿ ತಾಳಿ ಕಟ್ಟೋದಕ್ಕೆ ನಿಂತಿದ್ದೆ ಇಲ್ಲಿ?
ಯಾರನ್ ಕೇಳಿ ಗೊನ್ನೆ ಹುಡುಗಿ ಬನ್ನು ನಾನು ನನಗೆ ಹೀರೋಯಿನ್ ಮಾಡಿದ್ರಿ? ಯಾರನ್ ಕೇಳಿ ಚಿಕ್ಕ ಮಗುಗೆ ಸ್ಟೋರ್ ಕೊಟ್ರಿ?
ಯಾರನ್ ಕೇಳಿ ಕುಂಭಕರ್ಣನ ರವಿ ಸರ್ ಸಿನಿಮಾಗೆ ಹೀರೋ ಮಾಡಿದ್ರಿ? ಯಾರನ್ ಕೇಳಿ ಈ ಬ್ಯೂಟಿನ ಅವನ್ಗೆ ಹೀರೋಯಿನ್ ಮಾಡಿದ್ರಿ? ಹೇಳಿ ರೈಟರ್, ಹೇಳಿ ಮೆಂಟರ್, ಹೇಳಿ ಡೈರೆಕ್ಷನ್ ಟೀಮ್.
ನಮ್ ಪ್ರಶ್ನೆಗೆ ಉತ್ತರ ಕೊಡಿ.
ನಮ್ ಪ್ರಶ್ನೆಗೆ ಉತ್ತರ ಕೊಡಿ, ನಮ್ ಪ್ರಶ್ನೆಗೆ ಉತ್ತರ ಕೊಡಿ.
ನಮ್ ಪ್ರಶ್ನೆಗೆ ಉತ್ತರ ಕೊಡಿ.
ನಂಗ್ ಗೊತ್ತು ನಿಮ್ ಯಾರ ಹತ್ರನೂ ಉತ್ತರ ಇಲ್ಲ ಅಂತ. ದೊಡ್ಡವ್ರು ಮಾಡಿದ್ರೆ ಸ್ಕಿಟ್ ಆಗುತ್ತೆ, ಅದೇ ಆರ್ಯ ಮತ್ತು ಪನು ಸ್ಕಿಟ್ ಆಗಿದ್ರೆ ಅದು ಸೂಪರ್ ಡೂಪರ್ ಹಿಟ್ ಆಗುತ್ತೆ.
ಪ್ರೇಮಲೋಕದಿಂದ ತಂದ ಪ್ರೇಮದ ಸಂದೇಶ ಭೂಮಿಯಲ್ಲಿ ಹಾಡಿ ತಿಳಿಸೋಣ.
ಪ್ರೀತಿ
ನನ್ನ ಗೆಳೆಯರೇ ಬನ್ನಿ, ನನ್ನ ಗೆಳತಿಯರೇ, ಗೆಳೆಯರೇ ನನ್ನ ಗೆಳತಿಯರೇ, ಹಾ ಗೆಳೆಯರೇ ನನ್ನ ಗೆಳತಿಯರೇ, ಕಳೆಯಿತು ಆ ಬೇಸಿಗೆ.
Excuse me, excuse me.
Me?
Your rose.
Oh, thank you.
Your rose.
No, it's not my rose.
ಇಲ್ಲ, ಇದು ನಿನ್ ರೋಸೆ.
ನನ್ ರೋಸು ಇಲ್ಲಿದೆ.
ಅದು ನಿನ್ ರೋಸ್ ಅಲ್ಲ, ನನ್ ರೋಸ್. ನನ್ ರೋಸ್ ಇಲ್ಲಿದೆ, ನಿನ್ ರೋಸ್ ಅಲ್ಲಿ ಇದೆ.
ನಿನ್ ರೋಸು ನನ್ ರೋಸ್ ಹೆಂಗಾಗುತ್ತೆ? ನನ್ ರೋಸು ನಿನ್ ರೋಸ್ ಹೆಂಗಾಗುತ್ತೆ?
ನನಗೆ ಕನ್ಫ್ಯೂಸ್ ಮಾಡಬೇಡ, ಕನ್ಫ್ಯೂಸು. ಇದೇ ಲೈಫಲ್ಲಿ ನಾನು ನನ್ನ ಗೊನ್ನೆ ಹುಡುಗಿ ಫಸ್ಟ್ ಟೈಮು.
ಹಾ,
ಸಾರಿ ಸಾರಿ, ಹುಡುಗಿ ರೋಸ್ ಕೊಡ್ತಾ ಇರೋದು.
ಲೋ ಆರ್ಯ, ಯಾವಾಗ್ಲೂ ರಚಿತಾ ಮ್ಯಾಮ್ಗೆ ಟಚ್ ಅಪ್ ಮಾಡ್ತಾ ಇದ್ದೆ. ಒಂದ್ಸಲ ಆರು ಈ ಬ್ಯೂಟಿ ಕ್ವೀನ್ಗೆ ಟಚ್ ಅಪ್ ಮಾಡಿದ್ಯಾನೋ ಬೋಂಡ ನನ್ನ ಮಗನೇ.
ಯಾರ್ಯಾರು ಟಚ್ ಅಪ್ ಮಾಡಿದ್ರೆ ಒಂದ್ ರೇಂಜ್ ಇರುತ್ತೆ. ನಿಂತರ್ತ ಗೊಣ್ಣೆ ಸುರ್ಕಿಗೆಲ್ಲ ಟಚ್ ಅಪ್ ಮಾಡಿದ್ರೆ ನನ್ ಲೆವೆಲ್ ಏನಾಗ್ಬೇಕು, ಲೆವೆಲ್.
ಡ್ಯಾನ್ಸ್ ರಿಹರ್ಸಲ್ ಮುಗೀತಾ ಚಿನ್ನ?
ಏನ್ ಚಿನ್ನ, ಇವತ್ತಿನ ಪ್ರೋಗ್ರಾಮ್ಗೆ ನೀನ ಹೀರೋಯಿನ್ ಅಂತೆ.
ನೀನು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯಂತೆ.
ಏಯ್, ಅವಳೇನೋ ಡ್ಯಾನ್ಸ್ ಮಾಡ್ತಾಳೆ, ಅವಳ ಕಾಲು ಡ್ಯಾನ್ಸ್ ಮಾಡೋದು. ಆ ಡ್ಯಾನ್ಸ್ ಮಾಡೋ ಕಾಲ್ಗಳನ್ನೇ ತೆಗೆದ್ಬಿಟ್ರೆ.
ಯಾರಿವನು ಈ ಮನ್ಮಥನು? ಯಾರಿವನು ಈ ಮನ್ಮಥನು? ವೀರರಲ್ಲಿ ವೀರ ಬಂದ ನಮ್ಮ ಶೂರ ಹಮ್ಮಿ. ಯಾರಿವನು? ಹೇ, ಯಾರಿವನು? ಯಾರಿವನು ಈ ಮನ್ಮಥನು?